Hi hello, welcome to my channel. So ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲನ್ನು ನೋಡ್ತಿದ್ರೋ ಸಬ್ಸ್ಕ್ರೈಬ್ ಮಾಡಿ. ಸೊ ಇವತ್ತಿನ ಸ್ಪೆಷಲ್ ರೆಸಿಪಿ ಬಂದು ಗ್ರೀನ್ batani ಯೂಸ್ ಮಾಡಿಕೊಂಡು ಹೇಗೆ palav ಮಾಡೋದು ಅಂತ. ಸೊ ಇದು ಬಂದು ಬ್ರೇಕ್ಫಾಸ್ಟಿಗಂತೂ ಕ್ವಿಕ್ಕಾಗಿ ಆಗುವಂಥ ರೆಸಿಪಿ ಅಂತಲೇ ಹೇಳ್ಬೋದು. ಮಕ್ಕಳಿಗಂತೂ ಟೇಸ್ಟಿಯಾಗಿರುತ್ತೆ, ಹಾಗೆ ಜಾಸ್ತಿ ವೆಜಿಟೇಬಲ್ ಯೂಸ್ ಮಾಡದಿಲ್ದಿರೋ ಇರೋದ್ರಿಂದ ಸೊ ಅವರು ತುಂಬ ಇಷ್ಟಪಟ್ಟು ತಿಂತಾರೆ. ಅದರಲ್ಲೂ ನನ್ನ ಮಗ ಅಂತೂ ವೆಜಿಟೇಬಲ್ಸ್ ಆದ್ರೇ ದೂರ ಓಡೋಗ್ತಾನೆ. ಸೊ ಅವನಿಗಿದು ತುಂಬಾ ಇಷ್ಟ ಆಗುತ್ತೆ. ಸೊ ಮೊದಲಿಗೆ ನಾವು ಕುಕ್ಕರ್ಗೆ 1 ಅಥವಾ 2 ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಅದ್ರ ಜೊತೆಗೆ ನೀವು ಬೇಕಿದ್ದರೆ ಆಯಿಲ್ ಸಹ ಆ್ಯಡ್ ಮಾಡ್ಬೋದು. ಸೊ ಅದಾದಮೇಲೆ ನಾವು ಪಲಾವ್ಗೆ ಯೂಸ್ ಮಾಡುವಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ ಲೈಕ್ palav ಎಲೆ, ಸ್ಟಾರ್, ಲವಂಗ, ಏಲಕ್ಕಿ, ಪಾಯ ಫ್ಲವರ್, ಸೊ ಎಲ್ಲ ಹಾಕಿ ನಾವು ಎಣ್ಣೆಯಲ್ಲಿ ನಾವು ಫ್ರೈ ಮಾಡ್ಕೊಳ್ಳೋಣ. ಸೊ ಅದಾದಮೇಲೆ ನಾವು ಅದಕ್ಕೆ ಈರುಳ್ಳಿ ಹಾಕಿ ಬಾಡಿಸ್ಕೊಳ್ಳೋಣ. ಇದಕ್ಕೆ 2 ಈರುಳ್ಳಿ ಆದರೆ ಸಾಕಾಗುತ್ತೆ ಫ್ರೆಂಡ್ಸ್. ಇದಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಅಂತ ಏನಿಲ್ಲ, ಹಸಿ batani ಇದ್ದರೆ ಸಾಕು. ನಾನು ಇದಕ್ಕೆ batani ಜೊತೆ ಆಲೂಗಡ್ಡೆ ಸಹ ಹಾಕಿದ್ದೀನಿ, ಯಾಕಂದರೆ ನನ್ನ ಮಗಳು ತಿಂತಾಳಲ್ವ, ಸೊ ಅದಕ್ಕೋಸ್ಕರ. ಸೊ ಅದಾದಮೇಲೆ ಇದಕ್ಕೆ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಷ್ಟು ಬೇಕೋ ಅಷ್ಟು ಆ್ಯಡ್ ಮಾಡೋಣ. palav ಮಾಡ್ತಿರೋದ್ರಿಂದ ಇದಕ್ಕೆ ಬೆಳ್ಳುಳ್ಳಿ ಸ್ವಲ್ಪ ಮುಂದೆನೇ ಇರಬೇಕಾಗುತ್ತಲ್ವ, ಸೊ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸೊ ಅದಾದಮೇಲೆ ನಾವು ಇದಕ್ಕೆ ಆಲೂಗೆಡ್ಡೆನ ಆ್ಯಡ್ ಮಾಡಿ ಬಾಡಿಸ್ಕೊಳ್ಳೋಣ. ಆಲೂಗೆಡ್ಡೆ ಬಂದು ನಾನು ಆಪ್ಷನಲಾಗಿ ತೊಗೊಳ್ತಾ ಇದ್ದೀನಿ, ನೀವು ಅಷ್ಟೇ, ಯಾಕಂದರೆ ನನ್ನ ಮಗಳು ಸಹ ಇದನ್ನು ನಾನು ಕೊಡ್ತಾ ಇರೋದ್ರಿಂದ ಆಲೂಗೆಡ್ಡೆನ ನಾನು ಆ್ಯಡ್ ಮಾಡ್ತಾಯಿದ್ದೀನಿ ಅಷ್ಟೇ ಫ್ರೆಂಡ್ಸ್. ಸೊ ಆಲೂಗೆಡ್ಡೆ ಸ್ವಲ್ಪ ಎಣ್ಣೆಯಲ್ಲಿ ಬೇಯ್ತಾ ಇದ್ದಂಗೆ ನಾವು ಅದಕ್ಕೆ ಬಟಾಣಿನ ಆ್ಯಡ್ ಮಾಡೋಣ. ಬಟಾಣಿನ ಮುಂಚೆನೇ ನಾವು ತೊಳೆದು ರೆಡಿ ಮಾಡ್ಕೊಂಡಿರಬೇಕು. ಸೊ batani ಜಾಸ್ತಿನೇ ಇರಲಿ ಫ್ರೆಂಡ್ಸ್, ಯಾಕಂದರೆ ಇದು batani palav ಆಗಿರೋದ್ರಿಂದ batani ಜಾಸ್ತಿ ಇದ್ದಷ್ಟು ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ, batani palav ಅಂತಲೇ ಅನಿಸ್ಕೊಳ್ಳುತ್ತೆ ಅದು. ಸೊ batani ನಾವು ಹಾಕಿ ಅದನ್ನು ನಾವು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. batani ಹಸಿ ಆಗಿರೋದ್ರಿಂದ ಎಣ್ಣೆ ನಾವು ಅಷ್ಟೇನು ಫ್ರೈ ಮಾಡ್ಕೊಳ್ಳೋಷ್ಟು ನೆಸೆಸಿಟಿ ಇರಲ್ಲ, ಬಟ್ ಎಣ್ಣೆಯಲ್ಲಿ ಯಾಕೆ ಫ್ರೈ ಮಾಡೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ ಅಷ್ಟೇ. ಬೆಳಗ್ಗೆ ಏನಾದರೂ ಲೇಟಾಗಿ ಎದ್ರಿ ಅಂದರೆ ಇದನ್ನು ನಾವು ಕ್ವಿಕ್ಕಾಗೆ ಮಾಡ್ಬೋದು ಅಂತಲೇ ಹೇಳ್ಬೋದು. ಇದಕ್ಕೇನಿಲ್ಲ ಫ್ರೆಂಡ್ಸ್, ಜಸ್ಟ್ batani ಒಂದು ಮಸಾಲೆ ಐಟಮ್ಸ್ ಇದ್ದರೆ ಸಾಕಾಗುತ್ತೆ. ಸೊ ಇದಕ್ಕೆ ಮೇಯ್ನಾಗಿ ಒಂದು ಮಸಾಲೆ ರೆಡಿ ಮಾಡಬೇಕು. ನೋಡಿ, ಇವಾಗ ನಾನು ಆ್ಯಡ್ ಮಾಡ್ತಿದ್ದೀನಲ್ವ ಈ ಮಸಾಲೆ. ಇದಕ್ಕೆ ಏನೆಲ್ಲಪ್ಪ ಬೇಕು ಅಂದರೆ ಇದಕ್ಕೆ 4 ಹಸಿಮೆಣ್ಸಿನ್ಕಾಯಿ, 1 ಹಿಡಿಯಷ್ಟು ಪುದೀನ, ಇನ್ನೊಂದು ಅರ್ಧ ಹಿಡಿಯಷ್ಟು ಕೊತ್ತಂಬರಿ. ಸೊ ಇಷ್ಟನ್ನು ಮಿಕ್ಸಿಗೆ ಹಾಕ್ಕೊಂಡು ನಾವು ಗ್ರೈಂಡ್ ಮಾಡಿಕೊಂಡು ಮಸಾಲೆ ರೆಡಿ ಮಾಡೋಣ. ಈ ಮಸಾಲೆ ಸಹ ಇದಕ್ಕೆ ತುಂಬಾ ಟೇಸ್ಟ್ ಕೊಡುತ್ತೆ. ಸೊ ಮರಿದಿರ ಇದನ್ನು ಗ್ರೈಂಡ್ ಮಾಡ್ಕೊಳ್ಳಿ. ಸೊ ಅದಾದಮೇಲೆ ನಾವು ಇದನ್ನು ಒಂದು ಸ್ವಲ್ಪ ಕುದಿ ಬಿಟ್ಟು ಇದಕ್ಕೆ ನಾವು ಅಕ್ಕಿ ಆ್ಯಡ್ ಮಾಡ್ಕೊಳ್ಳೋಣ. ಮುಂಚೆನೇ ನೀರು ಹಾಕಿ ಅಕ್ಕಿ ಆ್ಯಡ್ ಮಾಡಿದ್ರೆ ಟೇಸ್ಟು ಸ್ವಲ್ಪ ಕಮ್ಮಿ ಆಗುತ್ತೆ ಇದಕ್ಕೆ, ಯಾಕಂದರೆ ಇದು ಸ್ವಲ್ಪ ಮಸಾಲೆ ಇರೋದ್ರಿಂದ. ಸೊ ಅಕ್ಕಿ ಹಾಕಿ ಅಕ್ಕಿನ ಒಂದು ಸ್ವಲ್ಪ ಇದರಲ್ಲಿ ಬೇಯೋಕೆ ಬಿಡೋಣ. ನಾನು ಇದಕ್ಕೆ ತೊಗೊಂಡಿರೋದು 2 ಲೋಟ ಅಕ್ಕಿ ಅಷ್ಟೇ ಫ್ರೆಂಡ್ಸ್. ಸೊ ಇದಕ್ಕೆ 2 ಲೋಟ ಅಕ್ಕಿ ಇರೋದ್ರಿಂದ ಮೊದಲೇ ನಾನು ಮಸಾಲೆ ಆ್ಯಡ್ ಮಾಡಿರೋದ್ರಿಂದ ಅದರಲ್ಲಿ ಆಲ್ರೆಡಿ ಅರ್ಧ ಲೋಟ ನೀರಿದೆ. ಸೊ ಅದಕ್ಕೆ ನೀವು ನೋಡಿಕೊಂಡು 2 ಲೋಟ ಅಕ್ಕಿಗೆ ಈ 4 ಲೋಟ ಹಾಕಬೇಕು. ಅದರಲ್ಲಿ ನೀವು ಸ್ವಲ್ಪ ಕಮ್ಮಿ ಮಾಡಿ ಹಾಕಿ, ಯಾಕಂದರೆ ನಾವು ಮಸಾಲೆಯಲ್ಲಿ ನೀರು ಹಾಕಿರೋದ್ರಿಂದ ಅದರಲ್ಲಿ ಆಲ್ರೆಡಿ ನೀರಿರುತ್ತೆ. ಸೊ ನಾವು ಈ ಥರ palav ಮಾಡುವಾಗ ನೀರು ಹದ ಕರೆಕ್ಟಾಗಿದ್ದಷ್ಟು ಅದು ನಮಗೆ ಉದುರುದ್ರಾಗಿ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ.
ಸೊ ನೋಡ್ತಾ ಇದ್ದೀರಲ್ಲ, ಸೊ ನೀಟಿಗೆ ನೀರು ಹಾಕಿ ಅಕ್ಕಿನ ಮಸಾಲೆ ಎಲ್ಲ ಮಿಕ್ಸ್ ಆಗೋಷ್ಟು ಕಲಸಿ. 2 ಲೋಟ ಅಕ್ಕಿ ಹಾಕಿರೋದ್ರಿಂದ ಸ್ವಲ್ಪ ನೀರು ಮೊದಲೇ ಇರೋದ್ರಿಂದ ನಾನು ಇದಕ್ಕೆ 3.75 ಲೋಟ ನೀರು ಹಾಕ್ತಾಯಿದ್ದೀನಿ. ಸೊ ನೋಡಿ, ನೀರು ಹಾಕಿ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಟೇಸ್ಟಿಗೆ ಉಪ್ಪಾಕಿ, ಲೆಮನ್ ಆ್ಯಡ್ ಮಾಡಬೇಕು ಅಂತ ನಿಮ್ಗೆ ಅನಿಸಿದ್ರೆ ಲೆಮನ್ ಆ್ಯಡ್ ಮಾಡಿ. ನಾನು ಇದಕ್ಕೆ ಸ್ವಲ್ಪ ಲೆಮನ್ ಆ್ಯಡ್ ಮಾಡ್ತೀನಿ, ಯಾಕಂದರೆ ಮಸಾಲೆ ಇರೋದ್ರಿಂದ ಖಾರ ಆಗಬಾರ್ದು, ನನ್ನ ಮಗಳು ತಿಂತಾಳಲ್ವಾ, ಸೊ ಅದಕ್ಕೋಸ್ಕರ. ಸೊ ರುಚಿಗೆ ತಕ್ಕಷ್ಟು ಉಪ್ಪು, ಲೆಮನ್ನ ನೀವು ಆ್ಯಡ್ ಮಾಡಿದ್ರೆ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಒಂದ್ಸಲಿ ಟ್ರೈ ಮಾಡಿ ನೀವು ಮನೇಲಿ ತಿಂದು ನೋಡಿ, ಆಮೇಲೆ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಸೊ ಚೆನ್ನಾಗಿ ಕಲಸಿ ಉಪ್ಪೆಲ್ಲ ಹಾಕಿ ನಾವು ಲಿಡ್ನ ಕ್ಲೋಸ್ ಮಾಡಿ ಇದನ್ನು ನಾವು 2 ವಿಷಿಲ್ ಹೊಡೆದ್ರೆ ಸಾಕಾಗುತ್ತೆ. ವಿಷಿಲ್ ಆದಮೇಲೆ ಓಪನ್ ಮಾಡಿದ್ರೆ ಇದು ತುಂಬ ಚೆನ್ನಾಗೇ ಬೆಂದಿರುತ್ತೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಾಗಿತ್ತು ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್ ಇದು ನಮ್ಮ ಮನೇಲಿ ಇವತ್ತು. ಸೊ ನೀವು ಒಂದ್ಸಲಿ ಟ್ರೈ ಮಾಡಿ. Thank you for watching.